ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ಥಜಂಬೂಫಲ ಸಾರ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸಮಸ್ತ ವೀಕ್ಷಕರಿಗೂ Suvarna insper Kannada ಚಾನೆಲ್ನಿಂದ ನಮಸ್ಕಾರಗಳು. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಒತ್ತಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮ್ಮನ್ನು ತಲುಪುತ್ತವೆ. ಬನ್ನಿ ವೀಕ್ಷಕರೇ, ಇಂದಿನ ವಿಡಿಯೋ ಶುರು ಮಾಡೋಣ.
ವೀಕ್ಷಕರೇ, ಪ್ರತಿನಿತ್ಯ ಸೂರ್ಯೋದಯದ ಸಮಯದಲ್ಲಿ ಸೂರ್ಯಚಂದ್ರರು ಬಂದು ಈ ದೇವರನ್ನು ಪೂಜಿಸುತ್ತಾರೆ. ಮುಖ್ಯವಾಗಿ ಅಶ್ವಿನಿ ನಕ್ಷತ್ರದವರು ತಪ್ಪದೇ ಭೇಟಿ ನೀಡಲೇಬೇಕಾದ ಈ ಆಲಯದ ವಿಶೇಷತೆ ಏನು? ಅವರು ಇಲ್ಲಿನ ಮೂರ್ತಿಯನ್ನು ಪೂಜಿಸುವುದರಿಂದ ಏನೆಲ್ಲ ಪ್ರಯೋಜನ ಪಡೆಯಬಹುದು? ಬ್ರಹ್ಮದೇವನೇ ಅಶ್ವಿನಿ ನಕ್ಷತ್ರದಂದು ಪೂಜಿಸಿದ ಆ ಆಲಯ ಯಾವುದು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಾಗಿದೆ. ವೀಕ್ಷಕರೇ, ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ನಕ್ಷತ್ರಗಳು ಹೆಚ್ಚು ಮಹತ್ವಪೂರ್ಣದ್ದಾಗಿದೆ. ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳಿವೆ. ಪ್ರತಿಯೊಂದು ನಕ್ಷತ್ರವು ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಕೋನವನ್ನು ಆವರಿಸುತ್ತವೆ. ರಾಶಿಗಳು ಸೂರ್ಯದೇವನ ಅಧೀನದಲ್ಲಿದ್ದರೆ ನಕ್ಷತ್ರಗಳು ಚಂದ್ರನ ಅಧೀನದಲ್ಲಿರುತ್ತವೆ. ಒಬ್ಬ ವ್ಯಕ್ತಿ ಯಾವ ಸಮಯದಲ್ಲಿ ಜನಿಸುತ್ತಾನೆಯೋ, ಅಂದರೆ ಚಂದ್ರನು ಯಾವ ನಕ್ಷತ್ರದಲ್ಲಿ ಉಪಸ್ಥಿತನಿರುತ್ತಾನೆಯೋ ಅದೇ ಆ ವ್ಯಕ್ತಿಯ ಜನ್ಮ ನಕ್ಷತ್ರವಾಗಿರುತ್ತದೆ. ನಕ್ಷತ್ರಗಳ ಪ್ರಭಾವ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ, ಸ್ವಭಾವ, ರಾಶಿ, ಗುಣಗಳನ್ನು ಅವಲಂಬಿಸುತ್ತದೆ. ಪ್ರತಿಯೊಂದು ನಕ್ಷತ್ರಕ್ಕೂ ಆಯಾ ದೇವತೆಗಳು, ಆಯಾ ದೇವಸ್ಥಾನಗಳಿವೆ. ಅವರ ಯಾವುದೇ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲು ಜನರು ನಕ್ಷತ್ರದ ದೇವಾಲಯಕ್ಕೆ ಹೋಗುತ್ತಾರೆ. ಅದೇ ರೀತಿ ಅಶ್ವಿನಿ ನಕ್ಷತ್ರದ ಜನರು ಭೇಟಿ ನೀಡಲೇಬೇಕಾದ ಒಂದು ದೇವಾಲಯವಿದೆ. ಅವರು ತಮ್ಮ ಜೀವಿತ ಅವಧಿಯಲ್ಲಿ ಒಮ್ಮೆಯಾದರೂ ಈ ದೇವರ ಆರಾಧನೆ ಮಾಡುವುದು ಬಹಳ ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಹಾಗಾದರೆ ಆ ದೇವಾಲಯ ಯಾವುದು ಎಂಬುದನ್ನು ಇಲ್ಲಿ ತಿಳಿಯೋಣ. ಹೌದು ವೀಕ್ಷಕರೇ, ಈ ದೇವಾಲಯವು ಅಶ್ವಿನಿ ನಕ್ಷತ್ರದ ಜನರಿಗೆ ಬಹಳ ಮಂಗಳಕರ ಹಾಗೂ ಮೀಸಲಾದ ದೇವಸ್ಥಾನವಾಗಿದೆ. ಈ ದೇವಾಲಯವನ್ನು ಅಶ್ವಿನಿ ನಕ್ಷತ್ರದವರು ಪೂಜಿಸಲು ವಿಶೇಷ ಸ್ಥಳ ಎಂದು ಪರಿಗಣಿಸಲಾಗಿದೆ. ಈ ನಕ್ಷತ್ರದವರು ಜೀವನದಲ್ಲಿ ಯಾವುದೇ ಸಮಸ್ಯೆ ಎದುರಾದರೂ ಒಮ್ಮೆ ಈ ಆಲಯಕ್ಕೆ ಪರಿಹಾರ ಕಂಡುಕೊಳ್ಳಲು ಭೇಟಿ ನೀಡಬಹುದು.
ಶಾಸ್ತ್ರಗಳ ಪ್ರಕಾರ ಈ ಅಶ್ವದ ನಕ್ಷತ್ರದ ಮಂದಿ ಗರ್ಭಗುಡಿಯಲ್ಲಿ ನೆಲೆಸಿರುವ ಲಿಂಗವನ್ನು ದರ್ಶಿಸಿ ವಿಶೇಷ ಪೂಜೆ ಮಾಡಿದರೆ ಅವರ ಜೀವನವು ಸಂತೋಷದಿಂದ ತುಂಬಿರುತ್ತದೆ ಎನ್ನಲಾಗಿದೆ. ಇಷ್ಟೇ ಅಲ್ಲ, ಮೋಕ್ಷ ಹಾಗೂ ಗ್ರಹಗಳ ಕೆಟ್ಟ ಪರಿಣಾಮವನ್ನು ಸಹ ತಗ್ಗಿಸಬಹುದು.
ವೀಕ್ಷಕರೇ, ಅಶ್ವಿನಿ ನಕ್ಷತ್ರದಂದು ಬ್ರಹ್ಮನು ಪೂಜಿಸಿದ ದೇವಾಲಯವಿದು. ಒಂದು ಸುಂದರವಾದ ದಂತಕಥೆಯ ಪ್ರಕಾರ ಬ್ರಹ್ಮನು ತನ್ನ ಐದನೇ ತಲೆಯನ್ನು ಕಳೆದುಕೊಂಡ ನಂತರ ಸ್ಮರಣಾರ್ಥ ಶಕ್ತಿಯನ್ನು ಸಹ ಕಳೆದುಕೊಂಡನು. ಆಕಾಶವಾಣಿಯ ಸಂದೇಶವು ಈ ದೇವಾಲಯವಿರುವ ಸ್ಥಳದಲ್ಲಿ ಒಂದು ಪವಿತ್ರವಾದ ತೀರ್ಥವನ್ನು ಸೃಷ್ಟಿಸಿ ಶಿವನನ್ನು ಪೂಜಿಸಲು ಸೂಚಿಸಿತು. ಅದರಂತೆ ಬ್ರಹ್ಮದೇವನು ಅಶ್ವಿನಿ ನಕ್ಷತ್ರದ ದಿನದಂದು ಶಿವನನ್ನು ಭಕ್ತಿಯಿಂದ ಪ್ರಾರ್ಥಿಸಿದನು. ಪ್ರಸನ್ನನಾದ ಮಹಾಶಿವನು ಬ್ರಹ್ಮನಿಗೆ ಮರಳಿ ಸ್ಮರಣೆ ಹಾಗೂ ಚೈತನ್ಯವನ್ನು ನೀಡಿದನು. ಈ ಕಾರಣದಿಂದಲೇ ಬ್ರಹ್ಮದೇವನು ಶಿವನನ್ನು ಮೆಚ್ಚಿಸಿದ ಈ ದೇವಾಲಯಕ್ಕೆ ಹಾಗೂ ಅಶ್ವಿನಿ ನಕ್ಷತ್ರಕ್ಕೆ ಸಂಬಂಧವಿರುವ ಕಾರಣ ಅಶ್ವಿತ್ರಿ. ಅಂದ ಹಾಗೆ ವೀಕ್ಷಕರೇ, ಅಶ್ವಿನಿ ನಕ್ಷತ್ರದ ಜನರು ಇಲ್ಲಿನ ಶಿವಲಿಂಗವನ್ನು ಪೂಜಿಸುವುದರಿಂದ ಏನೆಲ್ಲ ಫಲಗಳನ್ನು ನಿರೀಕ್ಷಿಸಬಹುದು ಎಂಬುದನ್ನು ತಿಳಿಯೋಣ. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ ಜನರು ಈ ದೇವಸ್ಥಾನಕ್ಕೆ ಬಂದು ವಿಶೇಷ ಪೂಜೆ ಮಾಡಿದರೆ ಅಂಥವರಿಗೆ ವಿವಾಹ ಸಮಸ್ಯೆ, ಮಕ್ಕಳಾಗದಿರುವ ಸಮಸ್ಯೆ, ವಿದ್ಯಾಭ್ಯಾಸದಲ್ಲಿ ತೊಂದರೆ, ಮೋಕ್ಷ ಗ್ರಹಗಳ ಪ್ರತಿಕೂಲ ಪರಿಣಾಮದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ವಿಶೇಷವಾಗಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಂದು ಇಲ್ಲಿ ಪೂಜೆ ಸಲ್ಲಿಸುವುದರಿಂದ ಸಾಕಷ್ಟು ಮಂಗಳಕರ ಎಂದು ಭಕ್ತರು ನಂಬುತ್ತಾರೆ.
ಈ ತಿರುತುರೈಪೂಂಡಿ ಪಿರವಿ ಮುರುಗನ್ ದೇವಸ್ಥಾನವನ್ನು ಪಿರವಿ ಮುರುಗೇಶ್ವರನ್ ದೇವಸ್ಥಾನ ಎಂದು ಸಹ ಕರೆಯುತ್ತಾರೆ. ಈ ಪ್ರಸಿದ್ಧವಾದ ದೇವಸ್ಥಾನವು ತಮಿಳುನಾಡು ರಾಜ್ಯದ ತಿರುವನೂರಿನ ತಿರುತುರೈಪೂಂಡಿಯಲ್ಲಿದೆ. ಈ ಆಲಯವು ಅಶ್ವಿನಿ ನಕ್ಷತ್ರದವರಿಗೆ ಬಹಳ ವಿಶೇಷವಾಗಿದೆ. ಮುರುಡೇಶ್ವರರ್ ಎಂಬ ಹೆಸರಿನಿಂದ ಶಿವನನ್ನು ಆರಾಧಿಸುವ ಮೂಲಕ ಅವನ ಆಶೀರ್ವಾದಕ್ಕೆ ಪಾತ್ರರಾಗುತ್ತಾರೆ. ಸಾಮಾನ್ಯವಾಗಿ ಎಲ್ಲ ಶಿವ ದೇವಾಲಯಗಳು ಪೂರ್ವಕ್ಕೆ ಮುಖ ಮಾಡಿರುತ್ತವೆ. ಆದರೆ ಈ ದೇವಾಲಯದಲ್ಲಿನ ಮುಖ್ಯ ದೇವರು ವಿಭಿನ್ನವಾಗಿ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಕುಳಿತಿದ್ದಾರೆ. ನಂಬಿಕೆಗಳ ಪ್ರಕಾರ ಸೂರ್ಯಾಸ್ತದ ವೇಳೆ ಸೂರ್ಯ ಚಂದ್ರರು ಶಿವಲಿಂಗವನ್ನು ಪೂಜಿಸಲು ಬರುತ್ತಾರೆ ಎಂಬ ನಂಬಿಕೆ ಇದೆ. ಸ್ಥಳೀಯರು ಗರ್ಭಗುಡಿಯಲ್ಲಿ ವಿರಾಜಮಾನವಾಗಿ ನೆಲೆಸಿರುವ ಶಿವನನ್ನು ಗಜ ಸಂಹಾರಮೂರ್ತಿ ಎಂಬ ಹೆಸರಿನಿಂದ ಆರಾಧಿಸುತ್ತಾರೆ. ವೀಕ್ಷಕರೇ, ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ. ಧನ್ಯವಾದಗಳು.